ಕರೆ ಕೊಳಕೆರೆ ಲವಕರತ್ತ ಲವಕರತ್ತ ಹನ್ನೊಂದು ಮೂವತ್ತಾರು ಹನ್ನೆರಡು ನಲವತ್ತು ಲವಕರತ್ತ ನಂದಳಿಕೆ ಶ್ರೀಕಾಂತ ಭಟ್ಟನ ಒಂದು ನಂಬರ್ದಲ್ಲಿಗೆ ಬಲದ ಮಲ್ಲ ವಿಭಾಗಗಳು ಭಾಗವಹಿಸಿದ ಇಪ್ಪತ್ತ ಮೂರು ಜೊತೆಯಲ್ಲಿ ಒಂದನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ಟನಲ್ಲಿ. ಏಳನೇ ವರ್ಷದ ಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ ಕೊಳಕೆ ಇವತ್ತೂರು ಭಾಸ್ಕರ ಸುಬ್ಬಾಯ ಕೋಟ್ಯಾಡರ ಒಂದನೇ ನಂಬರ್ದಲ್ಲಿ. ಒಂದನೇ ಬಹುಮಾನ ತೀರ್ಪಡೆಯ ನಂದಳಿಕೆ ಶ್ರೀಕಾಂತ ಭಟ್ಟನ ಒಂದನೇ ನಂಬರ್ದಲ್ಲಿ ಬಲ್ಲೂರು ಬಿಡ್ತಿದ್ದಾರೆ ಬಂಬಾಳ ಬೈಲು ಒನ್ ಶೆಟ್ರು.
ಹಗ್ಗ ಹಿರಿಯ ವಿಭಾಗದಲ್ಲಿ ಸುಮಾರು ಇಪ್ಪತ್ತ್ಮೂರು ಜೊತೆ ಕೋಣಗಳು ಸ್ಪರ್ಧೆ ನಡೆಸಿದ್ದು, ಅಂತಿಮ ಹಂತದಲ್ಲಿ ನಂದಳಿಕೆ ಶ್ರೀಕಾಂತ್ ಭಟ್ರವರ ಎ ವಿಭಾಗ ಮತ್ತು ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರವರ ಕೋಣಗಳು ಪೈಪೋಟಿ ನಡೆಸಿದ್ದವು. ಇದರಲ್ಲಿ ನಂದಳಿಕೆ ಶ್ರೀಕಾಂತ್ ಭಟ್ರವರ ಎ ಕೋಣಗಳು ಪ್ರಥಮ ಸ್ಥಾನವನ್ನು ಪಡೆ ಪಡೆದಿದ್ದು, ಕೋಣಗಳನ್ನು ಓಡಿಸಿದಂತಹ ವಂದಿತ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಇವರು ಏನು ಏನು ಹೇಳ್ತಾರೆ ನೋಡೋಣ. ನಮಸ್ತೆ sir, first of all congratulations sir. ಹೇಗೆ ಅನಿಸ್ತುಂಟು ನಿಮಗೆ?
ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಸ್ಟಾರ್ಟಿಂಗಿಂದ ಒಳ್ಳೆ ಟೈಮಿಂಗ್ ಇದೆ. ಇವತ್ತಿನ ಕಂಬಳದಲ್ಲಿ ಇದು ಇವತ್ತು ರೆಕಾರ್ಡ್ ಲೆವೆನ್ ಪಾಯಿಂಟ್ ಒನ್ ಸೆ ಫೋರಲ್ಲಿ ಓಡಿದೆ ಇವತ್ತು. ಅದೇ ಟೈಮಿಂಗಲ್ಲಿ ಟಾಪ್ ರೇಸ್ ಇವತ್ತು.
Okay, thank you sir. Nandalike Srikanth ಭಟ್ರವರು ನಮ್ಮ ಜೊತೆ ಇದ್ದಾರೆ, ಹಾಗೆ ಅವರ ಕೋಣಗಳು ಕೂಡ ಜೊತೆ ಇದ್ದಾವೆ. ಸರ್ ಕಂಗ್ರ್ಯಾಚುಲೇಷನ್ಸ್, ಏನು ಹೇಳ್ತೀರಾ ಸರ್?
ತುಂಬ ಖುಷಿಯಾಗಿದೆ. ನಮ್ಮ ಇವತ್ತು ನಮ್ಮ ಕೋಣಗಳು ಮೋಡ ಮತ್ತು ಕಾಟಿ ಕೋಣಗಳು ರೆಕಾರ್ಡ್ ಟೈಮಿಂಗಲ್ಲಿ ಮಾಡಿ eleven point two one four one four ಟೈಮಿಂಗಲ್ಲಿ ಓಡಿ ಕಮ್ ಇಲ್ಲಿ ಮಿಯಾರ್ ಕಂಬಳದ ರೆಕಾರ್ಡ್ ಮಾಡಿದ್ದಾವೆ.
ಮಿಯಾರ ಕಂಬಳದ ಇತಿಹಾಸದಲ್ಲಿ
ಇತಿಹಾಸದಲ್ಲಿ ರೆಕಾರ್ಡ್ ಮಾಡಿದ್ದಾವೆ. ಹೌದೌದು.
ಓಕೆ ಸರ್, ಬೇರೆ ಯಾವೆಲ್ಲ ವಿಭಾಗದಲ್ಲಿ ನಿಮ್ಮ ಹೆಸರಿನ ಕೋಣಗಳು?
ನೇಗಿಲಿ ಹಿರಿಯ ನಮ್ಮ ಫ್ರೆಂಡ್ ಹೆಸರಲ್ಲಿತ್ತು, ಮತ್ತು ಹಗ್ಗ ಹಿರಿಯದಲ್ಲಿ ಮೂರು ಜೊತೆ ಇತ್ತು ನಮ್ಮದು. ಹೌದು.
ಹಗ್ಗ ಹಿರಿಯದಲ್ಲಿ ಇದೀಗ ಈ ಕೋಣಗಳು ಪ್ರಥಮ ಸ್ಥಾನವನ್ನು ಪಡೆದಿದೆ.
ಅದು ಇದು ಕಳೆದ ಮೂರು ನಾಲ್ಕು ಕಂಬಳದಿಂದಲೂ ಇದೇ ಕೋಣಗಳು ಮಾಡ್ತಾ ಇದ್ದಾವೆ.
ಈ ವರ್ಷದ ಈ ವರ್ಷದ ನಾಲ್ಕು ಕಂಬಳದಲ್ಲೂ ಕೂಡ ಹಗ್ಗ ಹಿರಿಯ ವಿಭಾಗದಲ್ಲಿ ತಮ್ಮ ಕೋಣಗಳು.
ಹೌದೌದು ಹೌದು ಹೌದು ಹೌದು. ಮೆಡ್ಲ್ ಮಾಡಿ ಮೆಡ್ಲ್ ಮಾಡಿದೆ.
ಓಕೆ ಸರ್, ಆ ಓಡಿಸಿದವರು
ಬಂಬ್ರಾಳಲ್ಲಿ ವಂದಿತ್ ಶೆಟ್ಟಿ ಅಂತ ಇವರು. ಹೌದು ಹೌದು. ಒಳ್ಳೆ ಹುಡುಗ, ಒಳ್ಳೆ ಓಡ್ತಾನೆ. ಹೌದು.